ಒಳಗಡೆ ಅವರ ಒಳಗಡೆ ವಿರಾಜಮಾನವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಅವಧೂತ ಮಾನೆ ಯಾರು, ಅವಧೂತ ಅಂದರೆ ಏನು, ಈ ವಿಷಯ ನಾನು ಹೇಳುವಂತಿದ್ದೀನಿ. ಅವಧೂತ ಎಂದರೆ, ಅವಧೂತ ಸ್ವಾಮಿಗಳೆಂದರೆ ಯಾರಿನಲ್ಲಿ ಅಂದರೆ ಆಸಾಸ ರಹಿತ, ಈಗಿನಿಂದ ಜನ್ಮ ಜನ್ಮದಿಂದ ಇವತ್ತಿನವರೆಗೂ ಏನು ಇವನಿಗೆ ಆಸೆ ಇರುವುದಿಲ್ಲ. ಸ್ವರ್ಗದ ಆಸೆಯೋ, ಇಂದ್ರದ ಆಸೆಯೋ, ಇವತ್ತಿನ ಆಸೆ ಏನು ಆಸೆ ಇರೋದಿಲ್ಲ. ಆಸೆಗೆ ಪರಿತ್ಯಾಗ ಇದೆ. ಇದಕ್ಕೆ ಆ ಶಬ್ದಕ್ಕೆ ಅರ್ಥ ಐತೆ. ಅವರು ಅವಧೂತ ವಾ ಮಾನೆ ವಾಸನೆ ಸಹ ರಹಿತ ಇರ್ತಾರೆ. ಇವರು ಏನು ವಾಸನೆ ಇರುವುದಿಲ್ಲ. ವಾಸನೆ ಅಂದರೆ ಏನು? ವಾಸನೆ ಅಂದರೆ ನಾವು ಮೃತ್ಯು ಮರಣ ಸಮಯದಲ್ಲಿರುವ ಸಮಯದಲ್ಲಿ ನಾವು ಏನೆಲ್ಲ ಆಖರಿ ಸಮಯದಲ್ಲಿ ಏನು ಸ್ಮರಣೆ ಮಾಡ್ತೀವೋ, ಓ ಸ್ಮರಣೆ ಕಾರಣೇ ವಾಸನ, ವಾಸನಕ್ಕೆ ಕಾರಣ ನಾವು ಮತ್ತೆ ಜನ್ಮ ಜನ್ಮ ಮಾಡಿ ಬರ್ತೀವಿ. ಇದಕ್ಕೆ ಕಾರಣ ಇವನು ವಾಸನೆ ಸಹ ರಹಿತ ಇರ್ತಾನೆ. ಮತ್ತೆ ಧೂಲ್ ಮೇ ರಮ್ನೆ ವಾಲಿ, ಅವರು ಹೆಂಗೆ ಹೇಳ್ತಾರೆ, ಇವರು ರಸ್ತೆಯಲ್ಲಿ, ಬೀದಿಯಲ್ಲಿ ಹೋ, ನದಿ ಕಿನಾರಿದಲ್ಲಿ ಹೋ, ಮಂದಿರದಲ್ಲಿ ಹೋ, ದೇವಸ್ಥಾನದಲ್ಲಿ, ಮಠದಲ್ಲಿ ಇವರು ಏನು ಆಗೋದಿಲ್ಲ. ಅವರು ರೋಡಲ್ಲಿ, ಅವ್ರ ಬೀದಿಯಲ್ಲಿ ಎಲ್ಲಾದರೂ ನಿವಾಸ ಮಾಡ್ತಾರೆ. ಅವರು ಇವರಿಗೇನು ನಾವು ಮಂದಿರಲ್ಲಿ ಇರಬೇಕು, ಮಠದಲ್ಲಿ ಇರ್ಬೇಕಂತ ಏನು ಅಪೇಕ್ಷೆ ಇರುವುದಿಲ್ಲ. ಅವರು ತತ್ವಚಿಂತನೆ, ಅವಧೂತ ತಾ ಮಾನೆ ತತ್ವಚಿಂತನೆ ಮಾಡಿಯವರು. ತತ್ವ ಮಾನೆ ತೂ ಯಾರನ್ನು ನೀನು ಹುಡುಕ್ತಿದ್ವೋ ಅವನು ನೀನೇ, ಯಾರನ್ನು ಹುಡುಕ್ತಿದ್ವೋ ಅವನು ನೀನೇ, ನಿನ್ನೊಳಗೆ ನಿವಾಸ ಮಾಡ್ತಿದ್ದಾನೆ ಪರಮಾತ್ಮ, ನಿನ್ನೊಳಗೆ ವಿರಾಜಮಾನ ಇದ್ದಾನೆ, ನೀನು ಯಾರನ್ನು ಹುಡುಕುತ್ತಿದ್ದೆ ಅವನು ನೀನೇ ಅಂತ ನಿನಗೆ ಬೋಧ ಆಗ್ತದೆ. ಬೋಧ ಆದ ಮೇಲೆ ಅವನು ಪರಮಾತ್ಮನಲ್ಲಿ, ಈಶ್ವರನಲ್ಲಿ, ದೇವರಿನಲ್ಲಿ ಒಂದು ಕ್ಷಣವೂ ಬೇರೆ ಇರುವುದಿಲ್ಲ. ಅವನ ಗುಫದಲ್ಲಿ ಪ್ರವೇಶ ಮಾಡಿ ಪ್ರತಿನಿತ್ಯ ಪ್ರತಿದಿನ ಆ ಏನು ಹೊಸ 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 ಉಲ್ಲಾಸ, ಹೊಸ ಹೊಸ ಅನುಭೂತಿ. ಇವನಿಗೆ ಏನು ಒಂದು ಕ್ಷಣ, ಒಂದು ದಿವಸ ಹೊಸ ಹೊಸ ಅನುಭವ ಆಗ್ತಾ ಇರ್ತದೆ. ಅವರು ಇವನು ಹೆಂಗಿರ್ತಾನೆ ಗೊತ್ತೇನು? ಯಾರಾದರೂ ಈ ಸಣ್ಣ ಮಗು ಏನು ಹಾಲು ಕುಡಿದು ಮಸ್ತಾಗಿರ್ತತೆ, ಆನಂದಲ್ಲಿರ್ತದೆ. ಜಬು ಅವನಿಗೆ ಹೊಟ್ಟೆ ಹಸಿವು ಆಗ್ತದೆ, ಅವ್ರ ಹಾಲು ಕುಡಿತದೆ, ಮತ್ತು ವಿಶ್ರಾಮ ಮಾಡ್ತದೆ. ಅವನ ಮಗುವಿನ ಒಳಗಡೆ ನಾ ಛಲ ಐತೆ, ನಾನು ಕಪಟ ಏನು ಮೋಸ ಮಾಡುವ ಏನು ಗುಣ ಇರೋದಿಲ್ಲ, ಅತ್ತೆ ಸ್ವಚ್ಛ ನಿರ್ಮಲ ಹಾಗೆ ಇವರು ಇರ್ತಾರೆ. ಎಲ್ಲಿ ನಿವಾಸ ಮಾಡಿದ್ರು ಇವ್ರಿಗೇನು ಪರಿವರ್ತನೆ ಆಗೋದಿಲ್ಲ. ಇವರು ಎಲ್ಲಿ ನಿವಾಸ ಮಾಡ್ತಾರೆ, ನಾವು ಹೆಂಗೆ ಇವ್ರು ನೋಡಬೇಕು ಅಂದರೆ, ಈ ಅವಧೂತವರು ಜನಸಾಮಾನ್ಯಲ್ಲಿದ್ದರು ಸಾಮಾನ್ಯ ದೂರ ನಿವಾಸ ಮಾಡ್ತಾರೆ, ಊರಿನಿಂದ ಹೊರಗಡೆ ಹೋ, ಕಾಡಿನಲ್ಲಿ ಹೋ. ಅವರು ಇವರನ್ನೇ ಹಿಡಿಯೋದಕ್ಕಿಲ್ಲಿ ಇವ್ರನ್ನ ನೀವು ಗುರುತು ಮಾಡೋದಕ್ಕೆ ನಿಮ್ಮ ಹತ್ತಿರ ಬೇಕು, ಏನು ಬೇಕು? ತಿತಿಕ್ಷ ಬೇಕು, ದಯಾ ಬೇಕು, ಮತ್ತು ಪ್ರೇಮ ಬೇಕು, ಪ್ರೀತಿ ಬೇಕು. ಈ ಮೂರು ಗುಣ ನಿಮ್ಮ ಹತ್ರ ಐತಂದರೆ ನಾನು ಪರಮಾತ್ಮನ ಹತ್ತಿರ ಹೋಗೋದಕ್ಕೆ ಅವಕಾಶ ಇರ್ತದೆ. ಆಯಸ ಸಮಯದಲ್ಲಿ ಇವರು ಅವಧೂತರವ್ರು ಏನಿರ್ತಾರೆ, ದಯಾವಂತರು ಇರ್ತಾರೆ. ಅವ್ರು ಯಾರಾದರೂ ಏನಾದ್ರು ಹೇಳಿದರೆ ಅವರು ಏನು ಪ್ರತಿಕ್ರಿಯೆ ಮಾಡೋದಿಲ್ಲ, ಏನೆಲ್ಲ ಆಗ್ತದೆ ಈಶ್ವರಿ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಅವ್ರು ಹೆಂಗೆ ಹೇಳ್ತಾರೆ ಅಂದರೆ, ಏನು ಉದಾಹರಣೆ ಹೇಳ್ತಾ ಇದ್ದೀನಿ, ಈ ಒಂದು ಮರದಲ್ಲಿ ಸುಕ್ಕಿದ ಎಲೆ ಹೆಂಗೆ ಕೆಳಗಡೆ ಬೀಳ್ತದೆ, ಕೆಳಗಡೆ ಬಿದ್ದ ಮೇಲೆ ಅವನಿಗೆ ಏನು ಎಲೆಗೆ ಏನು ಅಪೇಕ್ಷೆ ಇರುವುದಿಲ್ಲ. ಯಾವ ಕಡೆಯಿಂದ ಆ ಗಾಳಿ ಹೋಗ್ತದೋ ಆ ಕಡೆ ಈ ಎಲೆನೂ ಹೋಗ್ತದೆ. ನೀರಿನಲ್ಲಿ ಬಿದ್ದ ಮೇಲೆ ಯಾವ ಘಾಟಲ್ಲಾದರೂ, ಯಾವ ಮಣ್ಣಲ್ಲಾದರೂ, ಯಾವ ತೀರದಲ್ಲಾದರೂ, ಯಾವ್ದು ಮರದಲ್ಲಾದರೂ ಅಲ್ಲೇ ನಿವಾಸ ಮಾಡ್ತದೆ. ಇವರು ಅವಧೂತರವರು ನಾವು ಇಲ್ಲೇ ಇರ್ತೀವಿ, ನಾವು ಇದೇ ಮಠದಲ್ಲಿ ಇರ್ತೀವಿ ಅಂತ ಏನು ಹೇಳೋದಿಲ್ಲ. ಅವರು ಹೇಳ್ತಾರೆ, ಈಶ್ವರನ ಇಚ್ಛ, ದೇವರ ಇಚ್ಛ ಎಲ್ಲಿ ನಮ್ಮನ್ನು ಇಟ್ಟಿದ್ರೆ ಅಲ್ಲೇ ನಾವಿರ್ತೀವಿ. ನಾವು ಏನು ಮಾಡ್ತಾ ಇದ್ದೀರಲ್ವ, ಏನು ಊಟ ಮಾಡ್ತಾ ಇದ್ದೀವಿ, ಎಲ್ಲಿ ನಿವಾಸ ಮಾಡ್ತಾ ಇದ್ದೀವಿ, ಎಲ್ಲ ಈಶ್ವರನ ಇಚ್ಛೆ ಅಂತ ತಿಳ್ಕೊಂಡು ಇವರು ನಿರ್ಣಯ ಮಾಡಿ ನಿರಂತರ ಪರಮಾತ್ಮನಲ್ಲಿ, ದೇವರಿನಲ್ಲಿ ಚಿಂತನೆ ಮಾಡ್ತಾ ಇರ್ತಾರೆ. ಈ ಅವಧೂತನವರು ಎಲ್ಲಿ ನಿವಾಸ ಮಾಡ್ತಾರೋ ಅದೇ ತೀರ್ಥ ಹೋಗ್ತದೆ, ಎಲ್ಲಿ ನಿವಾಸ ಮಾಡ್ತಾರೋ, ಎಲ್ಲಿ ಭ್ರಮಣ ಮಾಡ್ತಾರೋ ಅದೇ ತೀರ್ಥ ಆಗ್ತದೆ, ಎಲ್ಲಿ ನಿವಾಸ ಮಾಡ್ತಾರೋ ಅದೇ ಮಂದಿರ ಆಗ್ತದೆ, ಎಲ್ಲೆಲ್ಲಿ ನಿವಾಸ ಮಾಡ್ತಾರೆ ಅವರು ತನ್ನ ಊರ್ಜವನ್ನು ಅವರು ಯಾರಾದರೂ ತಗೊಂಡವರಿದ್ದರೆ ಇವರಿಗಿದ್ದರೆ ಅವರಿಗೆ ಊರ್ಜ ಕೊಟ್ಟು ಹಾಗೆ ಹೋಗ್ತಾ ಇರ್ತಾರೆ. ಎಲ್ಲಿ ಒಂದು ಜಾಗ ನಿವಾಸ ಮಾಡೋ, ಒಂದು ದಿವಸ ಇಲ್ಲಿದ್ದರೆ ಮತ್ತೊಂದು ದಿವಸ ಮತ್ತೊಂದು ಊರಿನಲ್ಲಿ ಬಾರ್ ಬಾರ್ ನಿವಾಸ ಮಾಡಿ ಭ್ರಮಣ ಮಾಡ್ತಾರೆ. ಅವ್ರು ಯಾರೋ ಶಿಷ್ಯರು, ಅವ್ರ ಮುಮುಕ್ಷುಗಳು ಯಾರಾದರೂ ಇದ್ದರೆ ಅವ್ರಿಗೆ ಏನು ಪ್ರತೀಕ್ಷೆ ಐತಲ್ವ, ನಾವು ಈಶ್ವರನ ನೋಡಬೇಕು, ನಮಗೆ ತತ್ವಮಸಿ ಅಂತ ವಾಕ್ಯ ಬೇಕು ಅನ್ನುವರಿಗೆ ಇವರು ಎಲ್ಲಿ ನಿವಾಸ ಮಾಡ್ತಾರೋ ಅವರ ಊರ್ಜ ತತ್ಕಾಲ ಇವರಿಗೆ ಸಿಗ್ತಾಯಿದೆ. ಸಿಕ್ಕಿದ ಮೇಲೆ ಇವರಿಗೆ ಬೋಧ ಆಗ್ತಾಯಿದೆ, ನೀವು ಯಾರನ್ನು ಹುಡುಕ್ತಿದ್ದುವೋ ಅವರು ನೀನೇ, ಅವ್ರು ನೀನೇ, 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 ದೇವ್ರನ್ನ ಹುಡುಕ್ತು ನೀನೆ, ನಿನ್ನೊಳಗಿದ್ದಾನೆ, ಅವ್ನು ನೀನೇ ಅಂತ ಬೋಧ ಆಗ್ತಾದೆ. ಇದನ್ನೇ ನಾವು ತತ್ವಮಸಿ ಅಂತ ಹೇಳ್ತೀವಿ. ತತ್ವಮಸಿ ಅಂದರೆ ನೀವು ಯಾರನ್ನು ಹುಡುಕುತ್ತಿದ್ದೀಯೋ ಇಷ್ಟು ದಿವಸದಿಂದ, ಇಷ್ಟು ಜನ್ಮದಿಂದ, ನೂರಾರು ಜನ್ಮದಿಂದ ಎಷ್ಟು ನೀನು ಯಾರನ್ನು ಹುಡುಕ್ತಿದ್ದೀಯೋ ಅವನು ನೀನೇ ಅಂತ ಬೋಧ ಆಗ್ತದೆ. ಬೋಧ ಆದಮೇಲೆ ಆನಂದ ಚಿತ್ತ ಘನ, ಪರಮಾನಂದ ಘನ, ನಿತ್ಯ ಘನ ಎಸ ಅವಧೂತರವ್ರು ನಿವಾಸ ಮಾಡ್ತಾರೆ. ಅವಧೂತ ಅಂದರೆ ಯಾರಾದರೂ ಬೋರ್ಡ್ಲಿಕ್ಕೆ ನಾವು ಅವಧೂತಗಳಿದ್ರೆ ಅಂದ್ರೆ ಅವರ ಅವಧೂತಗಳಲ್ಲ. ಅವಧೂತು ಒಂದು ಸಾಧನ ಪರಿಪಕ್ವ ಉಂಚ ಶಿಖರಕ್ಕೆ ಒಂದು ಸ್ಥಿತಿ ಐತೆ. ಇದು ಸ್ಥಿತಿ ಉಂಚ ಶಿಖ ಸಾಧನ ಮಾಡಿ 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 ಉಂಚ ಸ್ಥಿತಿಯಲ್ಲಿ ಯಾರು ಹೊರಟೋಗ್ಬಿಡ್ತಾರೋ, ಉಂಚ ಸ್ಥಿತಿಯಲ್ಲಿ ಪਹੁಂಚಿದ ಮೇಲೆ, ಉಂಚ ಶಿಖರದ ಮೇಲೆ, ಹಿಮಾಲಯ ಶಿಖರದ ಮೇಲೆ ಪਹੁಂಚಿ ಹೋದ ಮೇಲೆ ಅವರಿಗೆ ಒಂದು ಸ್ಥಿತಿ ಆಗ್ತದೆ. ಈ ಸ್ಥಿತಿಗೆ ಹೆಸರು ಅವಧೂತ ಅಂತ ಹೇಳ್ತಾರೆ. ಏನು ಹೇಳ್ತಾರೆ? ಅವಧೂತ. ಅವಧೂತ ಮಾನೆ ಯಾರು? ಈ ಸ್ಥಿತಿ ಇವತ್ತೊಂದಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.